ಮಂಗಳೂರಿನ ಕಲ್ಕೂರ ಪ್ರತಿಷ್ಠಾನದ ವತಿಯಿಂದ ರಾಷ್ಟ್ರೀಯ ಮಕ್ಕಳ ಉತ್ಸವ ಶ್ರೀಕೃಷ್ಣ ವೇಷ ಸ್ಪರ್ಧೆ ಕದ್ರಿಯಲ್ಲಿ ನಿನ್ನೆ ನಡೆಯಿತು. ಮಕ್ಕಳಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಪ್ರತಿಷ್ಠಾನ ಪ್ರತಿ ವರ್ಷ ಶ್ರೀಕೃಷ್ಣ ವೇಷ ಸ್ಪರ್ಧೆ ಏರ್ಪಡಿಸುತ್ತಿದೆ. ಈ ಸ್ಪರ್ಧೆಯಲ್ಲಿ ರಾಜ್ಯದ ವಿವಿಧ ಭಾಗಗಳ ಮಕ್ಕಳು ಭಾಗವಹಿಸಿದ್ದರು. ಏಕಕಾಲದಲ್ಲಿ 9 ವೇದಿಕೆಯಲ್ಲಿ ನಡೆದ ಈ ಸ್ಪರ್ಧೆಯು ಒಟ್ಟು 33 ವಿಭಾಗಗಳಲ್ಲಿ ನಡೆಯಿತು. ಸ್ಪರ್ಧೆಯಲ್ಲಿ ಮಕ್ಕಳು ಬಾಲಕೃಷ್ಣರಾಗಿ ಯಶೋಧಾ ಕೃಷ್ಣ, ರಾಧೆ ಕೃಷ್ಣ, ಮುರಳಿ ಕೃಷ್ಣ, ತೊಟ್ಟಿಲ ಕೃಷ್ಣ ಸೇರಿದಂತೆ ಹಲವು ವೈವಿಧ್ಯಮಯ ವೇಷಗಳನ್ನು ಧರಿಸಿ ನೋಡುಗರನ್ನು ಆಕರ್ಷಿಸಿದರು.
ನಾನು ಪ್ರತಿ ವರ್ಷ ಮಾಡ್ತಿದ್ದೇನೆ, ಕೃಷ್ಣ ವೇಷ ಹಾಕ್ತಿದ್ದೆ.
ಜನ್ಮಾಷ್ಟಮಿ ಅಂಗವಾಗಿ ಏರ್ಪಡಿಸುವ ಈ ಸ್ಪರ್ಧೆಯಲ್ಲಿ ಪ್ರತಿ ವರ್ಷ ಭಾಗವಹಿಸುತ್ತಿರುವುದು ಸಂತಸ ತಂದಿದೆ ಎಂದರು.
ಈ ಸಲ ನನಗೆ ಶ್ರೀ ಮಾಡಲಿಲ್ಲ. ಮತ್ತೆ ಇವತ್ತು ನಾವು ಇಲ್ಲಿ ನಾವು ಶ್ರೀ ರಾಧಾಕೃಷ್ಣ ಮಾಡಿದ್ದೇವೆ. ಮತ್ತೆ ತುಂಬ ಖುಷಿ ಆಗ್ತದೆ ನಮಗೆ, ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಎಲ್ಲ ಕಡೆ ಎಲ್ಲ ಪುಟಾಣಿ ಮಕ್ಕಳೆಲ್ಲ ಬರ್ತಾರೆ, ಎಲ್ಲ ಶ್ರೀಕೃಷ್ಣ ಹಾಕ್ತಾರೆ.
ವರ್ಷ ವರ್ಷ ಇಲ್ಲಿ
ಪಾಲಕರಾದ ಉಷಾ ಮಕ್ಕಳ ಪ್ರತಿಭೆಯನ್ನು ಅನಾವರಣಗೊಳಿಸಲು ಈ ಉತ್ಸವ ಸಹಕಾರಿಯಾಗಿದೆ ಎಂದು ಹೇಳಿದರು.
ವರ್ಷ ವರ್ಷ ಎಲ್ಲ ಮಕ್ಕಳನ್ನು ವರ್ಷ ವರ್ಷ ಶ್ರೀಕೃಷ್ಣ ಹೀಗೆ ರಾಧಾಕೃಷ್ಣ ಎಲ್ಲ ಕಾಂಪಿಟೇಷನ್ಗೆ ಮಕ್ಕಳದೆಲ್ಲ ಕೃಷ್ಣ, ಕೆಲವು ಕೃಷ್ಣ ರಾಧೆಯನ್ನೆಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ ವರ್ಷ ವರ್ಷ ಬಂದು.
ತುಂಬ ಖುಷಿ ಆಯ್ತು. ನಾವು
ಮತ್ತೋರ್ವ ಪಾಲಕರಾದ ಅನುಷಾ, ವೇಷಧಾರಿ ಸ್ಪರ್ಧೆ ಮಕ್ಕಳಿಗೆ ಅನುಕೂಲವಾಗಿದೆ. ಈ ಸ್ಪರ್ಧೆಯಿಂದ ಮಕ್ಕಳಲ್ಲಿರುವ ವೇದಿಕೆ ಭಯವನ್ನು ಹೋಗಲಾಡಿಸಬಹುದಾಗಿದೆ ಎಂದರು.
ತುಂಬ ಖುಷಿ ಆಗ್ತದೆ. ಇಲ್ಲಿ ಒಂದು ಎಲ್ಲ ಮಕ್ಕಳಿಗೆ ಒಳ್ಳೆ ಅಪರ್ಚುನಿಟಿ ಸಿಗ್ತಾ ಉಂಟು. ಅವರ ಒಂದು ಟ್ಯಾಲೆಂಟನ್ನು ತೋರಿಸಲಿಕ್ಕೆ ಇಲ್ಲಿ ಒಂದು ಒಳ್ಳೆ ಅವಕಾಶ.
ವಿಶೇಷವಾಗಿ ಕಾಣುವಂಥದ್ದು ಏನು ಅಂತ
ವಾಣಿ ಹರೀಶ್, ಮಕ್ಕಳಲ್ಲಿ ಕೃಷ್ಣನನ್ನು ಕಾಣಲು ಈ ವೇದಿಕೆ ಸಹಕಾರಿಯಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹೊರಗೆ ಬರ್ತಾರೆ. ಅಷ್ಟೇ ಅಲ್ಲ, ಎಲ್ಲರಲ್ಲಿ ಕೃಷ್ಣನ ಕಾಣುವಂಥ ಸೌಭಾಗ್ಯ ನಮ್ಮ ಹೆತ್ತವರದ್ದು. ಸೊ ಇದಕ್ಕಿಂತ ಖುಷಿ ನಮಗೆ ಇನ್ನೇನು ಬೇಕು? ಹಾಗಾಗಿ ಮಕ್ಕಳು ಪರಿವಾರ ಜೊತೆಗೆ, ಅಣ್ಣ ತಮ್ಮಂದ್ರ ಜೊತೆಗೆ, ಅಕ್ಕ ತಂಗಿಯರ ಜೊತೆಗೆ, ಅಮ್ಮನ ಜೊತೆಗೆ, ಅಪ್ಪನ ಜೊತೆಗೆ, ಹಾಗೆ ಒಂದು ಸ್ಟೇಜಿಗೆ ಹೋಗುವಂಥ ಒಂದು ಸೌಭಾಗ್ಯ ಅಲ್ಲಿ ನಮ್ಮೊಡನೆ, ಅಂದರೆ ನಮ್ಮ ಜೊತೆಯವರ ಜೊತೆ ಕಾರ್ಯಕ್ರಮ ಕೊಡುವುದರಿಂದ ಅವರಿಗೆ ಆತ್ಮವಿಶ್ವಾಸ ಹೆಚ್ಚುತ್ತದೆ.
ಇಷ್ಟೇ ಅಲ್ಲದೆ ಈ ಪ್ರಜ್ಞೆ
ರಾಷ್ಟ್ರೀಯ ಮಕ್ಕಳ ಉತ್ಸವ ಸಮಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಕಲ್ಕೂರ ಕಳೆದ 42 ವರ್ಷಗಳಿಂದ ಕದ್ರಿ ಕ್ಷೇತ್ರ ಆವರಣದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ರಾಷ್ಟ್ರೀಯ ಮಕ್ಕಳ ಉತ್ಸವವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ.
ಅಂಗನವಾಡಿ
ಮಕ್ಕಳಲ್ಲಿ ರಾಷ್ಟ್ರೀಯ ಪ್ರಜ್ಞೆ ಮೂಡಿಸುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದು ಹೇಳಿದರು.
ಅದು ನಡೀತಾ ಇದೆ. ನಾವು ರಾಷ್ಟ್ರೀಯ ಮಕ್ಕಳ ಉತ್ಸವ ಅಂದರೆ ಈ ಒಳ್ಳೆಯ ಚಿಂತನೆ ಹೇಗೆ ಬಾಲಗಂಗಾಧರ ತಿಲಕರು ಒಂದು ಗಣೇಶೋತ್ಸವದ ಮುಖಾಂತರ ರಾಷ್ಟ್ರೀಯ ಪ್ರಜ್ಞೆಯನ್ನು ಮೂಡಿಸಿದ್ರು, ಇದು ಸಾಂಸ್ಕೃತಿಕದ ಚೌಕಟ್ಟಿನೊಂದಿಗೆ ರಾಷ್ಟ್ರೀಯ ಪ್ರಜ್ಞೆಯನ್ನು ಮೂಡಿಸುವಂಥ ಏಕೈಕವಾದಂಥ ಮಕ್ಕಳ ಉತ್ಸವ ಅಂತ ಹೇಳುವಂಥದ್ದು ನಮ್ಮ ಭಾವನೆ.